ಹಾಯ್ ಎಲ್ಲರಿಗೂ ನಮಸ್ಕಾರ. Veena lakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಬುಧವಾರದ ದಿನದ ವ್ಲಾಗ್. ಮನೆ ಒಳಗೆ ಈ ರೀತಿ ಬಟ್ಟೆ ಯಾಕೆ ಹಾಕಿದ್ದೀವಿ ಅಂತ ಅಂದರೆ ಮಳೆ ತುಂಬ ಇತ್ತು. ಸೊ ಹಾಗಾಗಿ ಊರಿಗೆ ಹೊರಟಿದ್ವಿ. ಸೊ ಹಾಗಾಗಿ ಮನೆ ಒಳಗಡೆನೆ ಎಲ್ಲ ಒಣಗಾಕ್ಬಿಟ್ಟು ಹೊರಟ್ವಿ. ಟೈಮು ಆರು ಕಾಲಾಗಿತ್ತು. ಅಷ್ಟರಲ್ಲಾಗಲೇ ಎಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಹೊರಟ್ವು. ನಾವು ಹೊರಟಾಗಲೂ ಕೂಡ ಇನ್ನೂ ಮಳೆ ಬರ್ತಾನೇ ಇತ್ತು. ಸೊ ಮಳೆಯಲ್ಲೇ ಹೊರಟ್ವಿ, ಟ್ರೈನಿಗೆ ಟೈಮ್ ಆಗುತ್ತೆ ಅಂತ. ತುಂಬ ಜೋರು ಮಳೆ ಏನಿರಲಿಲ್ಲ, ಸಣ್ಣದಾಗಿ ಬರ್ತಿತ್ತು, ಬಟ್ ಮಳೆ ಬರ್ತಾನೆ ಇತ್ತು. ಸೊ ಅದಾದಮೇಲೆ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ನಾಲ್ಕೈದು ದಿನ ಆಗುತ್ತೆ. ಸೊ ರೈಲ್ವೆ ಸ್ಟೇಷನಲ್ಲಿ ಗಾಡಿ ಹಾಕೋಕ್ಕಾಗಲ್ಲ ಅಂತ ನನ್ನ ನಾದಿನಿ ಮನೆ ಹತ್ರ ಗಾಡಿ ಹಾಕಿ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಇದು ಇನ್ನೂ ರೈಲ್ವೆ ಸ್ಟೇಷನಲ್ಲಿ ಬರ್ತಾ ಬರ್ತಾ ಮಳೆ ಇನ್ನೂ ಜಾಸ್ತಿನೇ ಆಯಿತು. ಆ್ಯಂಡ್ ಟ್ರೈನ್ ಕೂಡ ಇಪ್ಪತ್ತೈದು ನಿಮಿಷ ಲೇಟಾಗಿ ಬಂತು ಟ್ರೈನೂ. ಅಪರೂಪಕ್ಕೆ ನಾವೇ ಕರೆಕ್ಟ್ ಟೈಮ್ಗೆ ಹೋಗಿದ್ವಿ, ಬಟ್ ಆದರೆ ಟ್ರೈನ್ ಇಪ್ಪತ್ತು ನಿಮಿಷ ಲೇಟಾಗಿ ಬಂತು. ಮಳೆನೂ ಇನ್ನೂ ಜೋರಾಗಿ ಆಗ್ತಾ ಇತ್ತು. ಸೊ ಸೈಕಲ್ ಗ್ಯಾಪಲ್ಲಿ ಒಂದು ನಾಲ್ಕು ವೀಡಿಯೋಸ್ ತಕ್ಕೊಂಡು ನನ್ನ ಮಗನ ಹಿಡಿಯೋದೇ ಕಷ್ಟ ಆಗಿತ್ತು. ಇಪ್ಪತ್ತು ನಿಮಿಷ ಬೇಗ ಎದ್ದಿದ್ದ, ಐದೂವರೆಗೆ ಎದ್ದಿದ್ದ. ಟ್ರೈನು ರಶ್ ಏನಿರಲಿಲ್ಲ, ಬಟ್ ಆದರೆ ಎಲ್ಲ ಸೀಟ್ಗಳೆಲ್ಲ ನೆಂದು ಹೋಗಿತ್ತು ಮಳೆ ನೀರಿಗೆ. ಅಲ್ಲೇ ಇದ್ದವ್ರು ಪಕ್ಕದಲ್ಲಿ ಒಂದು ಪೇಪರ್ ಕೊಟ್ಟರು, ಸೊ ಒರೆಸ್ಕೊಂಡು ಹಾಗೆ ಕುತ್ಕೊಂಡ್ವಿ. ನನ್ನ ಚಾನಲ್ ನನ್ನ ವೀಡಿಯೋ ಮಾಡಲ್ಲ ಅಂತ ಅಂದಿದ್ದಕ್ಕೆ ಇದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ರು ನಮ್ಮ ಯಜಮಾನರು ದೊಡ್ಡ ಮನ್ಸು ಮಾಡಿ. ಸೊ ವ್ಯೂಸ್ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿತ್ತು ಮಳೆ ಬರ್ತಿದ್ದಿದ್ರಿಂದ. ಆಲ್ಮೋಸ್ಟ್ ತುಮಕೂರಿಗೆ ಹೋಗೋ ಅಷ್ಟರಲ್ಲೇ ನನ್ನ ಮಗ ಶುರು ಮಾಡ್ದೆ, ನಾನು ಇಡ್ಲಿ ತಿನ್ನಲೇಬೇಕು ಅಂತ. ತುಮಕೂರಲ್ಲಿ ಇಡ್ಲಿ ತಗೊಂಡು ತಿನ್ಕೊಂಡ್ರು. ಬೇಗ ಎದ್ದಿದ್ರಿಂದ ತುಂಬ ಹಠ ಮಾಡ್ತಾ ಇದ್ದ. ಸೊ ಅದಾದಮೇಲೆ ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ನೋಡ್ಕೊಂಡು ಆಟ ಆಡ್ತಾ ಇದ್ದ. ಅದಾಗಿದ್ದ ತಕ್ಷಣವೇ ಮಲ್ಕೊಳ್ಳೋಕೆ ಶುರು ಮಾಡ್ದ. ಹಠ ಮಾಡೋಕ್ಕೆ, ನಿದ್ದೆ ಮಾಡೋಕ್ಕೆ ಹಠ ಮಾಡೋಕ್ಕೆ ಶುರು ಮಾಡ್ದ. ಸೊ ಅದಾದಮೇಲೆ ಹೆಂಗೆಂಗೋ ಮಾಡಿ ಮಲಗಿಸಿದ್ದಾಯಿತು. ಟ್ರೈನೇನು ತುಂಬ ರಶ್ ಇರಲಿಲ್ಲ, ಬಟ್ ಆದರೂ ಸೀಟ್ ಮೇಲೆ ಮಲ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ದ. ಹಿಂಗೆ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ. ಸೊ ಸ್ವಲ್ಪ ಹೊತ್ತು ಅವ್ರು ನಿದ್ದೆ, ಸ್ವಲ್ಪ ಹೊತ್ತು ನಾನು ನಿದ್ದೆ ಅನ್ನೋ ಅಷ್ಟರಲ್ಲಿ ಊರೇ ಬಂತು.
ಲೈವ್ ಮಾಡೋ ಗ್ಯಾಪಲ್ಲಿ ಒಂದೆರಡು ವೀಡಿಯೋಸ್ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಬಂದ್ವು, ಟ್ರೈನಿಂದ ಇಳಿದ್ವು. ವೆದರ್ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಈ ಥರ ಮಳೆ ವಾತಾವರಣ ಇಷ್ಟ ಆಗಲ್ಲ. ನನಗೆ ಬಿಸಿಲು ಬೇಸಿಗೆ ಕಾಲನೇ ಇಷ್ಟ ಆಗುತ್ತೆ ಜಾಸ್ತಿ, because ನಂಗೆ ತುಂಬ ಬೇಗ ಕೋಲ್ಡ್ ಆಗಿಬಿಡುತ್ತೆ. ಸೊ ಟ್ರೈನ್ ಇಳಿದ್ಮೇಲೆ ಅಲ್ಲಿಂದ ಒಂದು ಬಸ್ಸಲ್ಲಿ ಬಂದ್ವಿ. ಮತ್ತು ಅಲ್ಲಿ ಇಳಿದು ಮನೆಗೆ ನಡ್ಕೊಂಡು ಹೋಗ್ತಾ ಇರೋದು ಇದು ವೀಡಿಯೋ. ಲೈವ್ ಮಾಡೋ ಗ್ಯಾಪಲ್ಲೇ ವೀಡಿಯೋಗಳು ಮಾಡಿಕೊಂಡು ಮನೆಗೆ ಬಂದ್ವಿ.
ಫಸ್ಟ್ ಚಪ್ಪಲಿ ಬಿಚ್ಚು.
ಲಕ್ಷ್ಮಿ ಕೂರಿಸಿರೋದು ದೀಪಾವಳಿ ಹಬ್ಬಕ್ಕೆ. ಸೋಮವಾರನೇ ಕೂರಿಸಿದ್ದಾರೆ. ಬಟ್ ನಾನು ಸೋಮವಾರ ಬ ಬರಂಗಿರಲಿಲ್ಲ, ಸೊ ಹಾಗಾಗಿ ಬಂದಿರಲಿಲ್ಲ, ಇನ್ನೂ ಸಡ್ಲಿಸಿರಲಿಲ್ಲ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಸೊ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋ ಥರದ್ದೇನೂ ಇರಲಿಲ್ಲ. ಸಂಜೆ ಪೂಜೆಗೆ ರೆಡಿ ಮಾಡಾದಮೇಲೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಸೊ ಹಾಗಾಗಿ ಅದು ಒಂದು ಆರು ಕಾಲಾಗಿತ್ತು ಸಮಯ. ಸೊ ಆವಾಗ ತೆಗ್ದಿರೋ ವೀಡಿಯೋ. ತುಂಬ ಹಠ ಮಾಡ್ತಿದ್ದ, ನಿದ್ದೆ ಮಾಡಲಿಲ್ಲ ಬಂದವನು. ಸೊ ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ದ. ಸೊ ಅದಾದಮೇಲೆ ಪೂಜೆ ಎಲ್ಲ ಮಾಡಿದ್ರು. ಪೂಜೆ ಎಲ್ಲ ಆಗಿತ್ತು. ಇದು ಲಕ್ಷ್ಮಿಗೆ ಬಿಟ್ಟಿದ್ದಿದ್ದು ಸೀರಿಯಲ್ ಸೆಟ್ಟು, ಸುಮ್ಮನೆ ಹಾಗೆ ಫೋಟೋಸ್ಗೆ ಹಾಕಿದ್ರು. ಸೊ ಪೂಜೆ ಎಲ್ಲ ಮಾಡಾದಮೇಲೆ ಚೆನ್ನಾಗಿ ಓಡಾಡೋದೇ ಕೆಲಸ ಆಗಿತ್ತು ನನ್ನ ಮಗನಿಗೆ. ಸೊ ಹೊರಗಡೆ ಎಲ್ಲ ದೀಪ ಈ ರೀತಿ ಹಚ್ಚಿಟ್ಟಿದ್ವಿ. ಸೊ ಅದಾದಮೇಲೆ ನಮ್ಮ ಪಕ್ಕದ ಮನೆಯವರು, ಅಂದರೆ ಅಲ್ಲಿ ಪದ್ಧತಿಯಂತೆ ಎಲ್ಲರೂ ಮಾಡ್ತಾಯಿದ್ರು. ಬಟ್ ನಮ್ಮನೇಲಿ ಆ ಪದ್ಧತಿ ಮಾಡಿಲ್ಲ, ಮಾಡಿರೋರು ಮಾಡ್ತಾರೆ. ದೇವಿರಮ್ಮಂಗೆ ಇಲ್ಲಿಂದನೇ ಆರತಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಸೊ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಏನು ಅಂತ ಗೊತ್ತಾಗಲಿಲ್ಲ, ನಾನು ಅದೇ ಫಸ್ಟ್ ನೋಡಿದ್ದು. ಅದಾದಮೇಲೆ ಅವ್ರ ಮನೇಲೂ ಲಕ್ಷ್ಮಿ ಕೂರಿಸಿದ್ರು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊತೀಯಲ್ಲ, ಮಾಡ್ಕೊಬಾ ಚೆನ್ನಾಗಿರತ್ತೆ ಅಂತ ಅವರೇ ಬಂದು ಕರೆದ್ರು. ಸೊ ಲಲಿತಾ ಅಕ್ಕ ಅಂತ ಅವ್ರ ಹೆಸರು. ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿದ್ರು, ನಂಗೆ ತುಂಬ ಖುಷಿ ಆಯಿತು ನೋಡಿ. ಆಲ್ರೆಡಿ ಸಡ್ಲಿಸೋಕ್ಕೆಲ್ಲ ಸಡ್ಲಿಸ್ಬಿಡ್ತೀನಿ ಬೆಳಗ್ಗೆ ಅಷ್ಟರಲ್ಲಿ, ಸೊ ಇವಾಗ ವೀಡಿಯೋ ಮಾಡ್ಕೊ ಅಂತ ಬಂದು ಕರೆದಿದ್ರು. ಅದು ಆರತಿ ಮಾಡಿರೋದು. ಸೊ ಹಾಗಾಗಿ ಹೋಗಿ ಒಂದು ವೀಡಿಯೋ ಮಾಡಿಕೊಂಡು ಬಂದೆ, ಮಾತಾಡಿಸ್ಕೊಂಡು ಕುಂಕುಮ ತಗೊಂಡು ಬಂದೆ. ಪಟಾಕಿ ಒಂದೆರಡು ತಂದಿದ್ರು, ಬರೀ ಇಷ್ಟು ಮಾತ್ರ ಪಟಾಕಿ ತಂದಿದ್ರು. ಸೊ ಅದನ್ನೇ ಹಚ್ತಾ ಇದ್ದಾರೆ. ನಾವು ಪಟಾಕಿ ಹಚ್ಚೋ ಟೈಮಿಗೆ ಅವರು ಆರತಿ ಮಾಡ್ತಾಯಿದ್ರು. ಸೊ ವಿಡಿಯೋ ಗ್ಯಾಪಲ್ಲಿ ಅದು ಕಾಣುತ್ತೆ, ಪೂಜೆ ಮಾಡ್ತಾ ಇರೋದು. ಸೊ ಯಾರು ಪಾಲಿಸ್ಕೊಂಬಂದಿರ್ತಾರೆ ಅವ್ರು ಮಾಡ್ತಾರಂತೆ. ನಮ್ಮನೇಲಿ ಆ ಥರ ಪದ್ಧತಿ ಮಾಡ್ಕೊಂಬಂದಿಲ್ಲ.
ಸೊ ಅದಾದಮೇಲೆ ಅವರು ಪಟಾಕಿ ಹೊಡಿತಾ ಇದ್ರು, ನಮ್ಮನೇಲೂ ಪಟಾಕಿ ಹೊಡಿತಾ ಇದ್ರು. ಸೊ ಅಲ್ಲಿಗೆ ಇಲ್ಲಿಗೆ ಅಂತ ಓಡಾಡ್ಕೊಂಡು ನನ್ನ ಮಗ ಆಟ ಆಡ್ತಾ ಇದ್ದ. ದೀಪಾವಳಿ ಹಬ್ಬ ಅಂದ್ರೇ ಮುಂಚೆಯಿಂದನೂ ಅದು ರೂಢಿ ಆಗಿಬಿಟ್ಟಿದೆ ಅಲ್ವಾ, ಪಟಾಕಿ ಹೊಡೆದ್ರೇ ದೀಪಾವಳಿ ಹಬ್ಬ. ಬಟ್ ದೊಡ್ಡವರಾದವ್ರು ನಾವು ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಸೊ ನಾನೇನು ಜಾಸ್ತಿ ಪಟಾಕಿ ಹೊಡಿಲಿಲ್ಲ, ಸಣ್ಣ ಪುಟ್ಟದಷ್ಟೇ, ಫ್ಲವರ್ ಪಾಟ್ ಒಂದೆರಡು ಹಚ್ಚಿದೆ ಅಷ್ಟೇ. ಅಷ್ಟು ಬರೀ ಅಷ್ಟಕ್ಕೇ ಎಷ್ಟು ಹೊಗೆ, ತುಂಬ ಪೊಲ್ಯೂಷನ್ ಆಗುತ್ತೆ ಆ್ಯಕ್ಚುಲಿ. ಸೊ ಪಟಾಕಿ ಎಲ್ಲ ಹೊಡಿತಾ ಇದ್ವಿ. ಸೊ ಅದಾದಮೇಲೆ ಫಾರ್ the first time ಆಕಾಶ ಬುತ್ತಿ ಹಚ್ಚೋಣ ಅಂತ ನಮ್ಮ ಮನೆಯವ್ರು ತಂದಿದ್ರು.
ಇನ್ನೊಂದು
ಬಟ್ ಅದು ಫ್ಲಾಪ್ ಆಗೋಯ್ತು, ಯಾವ ರೀತಿ ಹಚ್ಚೋದು ಅಂತ ಸರಿಯಾಗಿ ಗೊತ್ತಾಗದೆ ಎಲ್ಲ ಸುಟ್ಟೋಯ್ತು.
ಅದು ಓಲಾಯ್ತು, ಓ ಇದು ಸುಟ್ಟೋಗ್ಲಿಲ್ವಾ?
ಹೋಗಲಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ವಿ. ಬಟ್ ಅದು ಆಗಿದ್ದಿದ್ರೆ ತುಂಬ ಚೆನ್ನಾಗಿರೋದು, ಬಟ್ ಆಗಲಿಲ್ಲ. ಪಟಾಕಿ ಹೊಡಿಬೇಕಾದ್ರೆ ನನ್ನ ಮಗ. ಸೊ ಅದಾದಮೇಲೆ ತುಂಬ ಪಟಾಕಿ ಹೊಡಿತಾಯಿದ್ರು. ಆ್ಯಕ್ಚುಲಿ ನಾವಿರೋ ಕಡೆ ಬೆಂಗಳೂರಲ್ಲೇ ಸ್ವಲ್ಪ ಕಡಿಮೆ ಇತ್ತು ಪಟಾಕಿಗಳು, ಇಲ್ಲಿ ತುಂಬ ಅಂದರೆ ಮನೆಗಳು ಜಾಸ್ತಿ ಅಲ್ವಾ, ಸೊ ಹಾಗಾಗಿ ತುಂಬ ಪಟಾಕಿ ಹೊಡಿತಾಯಿದ್ರು. ಇನ್ನು ಅಡುಗೆಗೆ ಒಬ್ಬಟ್ಟು, ವಡೆ, ಕೋಸಂಬರಿ, ತರಕಾರಿ ಪಲ್ಯ, ಅನ್ನ, ಸಾಂಬಾರು, ಇಷ್ಟೇ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದಿದ್ದು. ಈಗಲೂ ಸಹ ಪಟಾಕಿ ಸದ್ದು ಕೇಳಿಸ್ತಾನೇ ಇದೆ. ರಾತ್ರಿ ಮಳೆ ಸೌಂಡ್ ಬರ್ತಿತ್ತು, ಈಗ ಪಟಾಕಿ ಗಲಾಟೆ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಹುಲಿಗೆಮ್ಮನ ದೇವಸ್ಥಾನ. ಇನ್ನು ನೈಟ್ ಒಂಬತ್ತುವರೆಗೆ ಶುರುವಾಗಿದ್ದ ಮಳೆ ಬರ್ತಾನೆ ಇತ್ತು. ಸೊ ಇಷ್ಟ ಆಗಿತ್ತು ಸಿಂಪಲಾಗಿ ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. Veena lakshith ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching. Thank you.